ಬೆಂಗಳೂರು ಮಹದೇವಪುರದ ಕಿತ್ತಗನೂರು ಗ್ರಾಮ ಪಂಚಾಯಿತಿಯ ಹಳ್ಳೇಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಭಾರತೀಯ ಸಂವಿಧಾನ ಸಮರ್ಪಣಾ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನವೆಂಬರ್ 26ರಂದು ಆಚರಿಸಲಾಗಿರುವಂತಹ ಈ ದಿನದಂದು ಸಂವಿಧಾನದ ಮಹತ್ವವನ್ನು ಸಾರುವ ಕಾರ್ಯಕ್ರಮಗಳು ಶಾಲಾ ಮಕ್ಕಳುಗಳಲ್ಲಿ ಜಾಗೃತಿ ಮೂಡಿಸಿದ್ವು. ಸಮಾಜ ಸೇವಕ ಅಬ್ರಾಹಂ ರವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವಂತಹ ಮೂಲಕ ದಿನಾಚರಣೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಗಣ್ಯರು ಸಂವಿಧಾನದ ಆಶಯಗಳು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಬಗ್ಗೆ ಶಾಲಾ ಮಕ್ಕಳಿಗೆ ತಿಳಿಸಿದರು. ಸಂವಿಧಾನದ ಕುರಿತು ಮಕ್ಕಳಿಗೆ ಮಾಹಿತಿ ನೀಡುವುದರ ಮೂಲಕ ಅವರಲ್ಲಿ ಜವಾಬ್ದಾರಿಯ ಪ್ರಜ್ಞೆ ಮೂಡಿಸುವ ಪ್ರಯತ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಪೂರ್ವ ಜಿಲ್ಲಾ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಪ್ರಕೃದ್ದೀನ್ ಟಿಪ್ಪು ಮಾತನಾಡಿ ಸಂವಿಧಾನದ ಮಹತ್ವವನ್ನು ವಿವರಿಸಿದರು. ಮುಖಂಡರಾದಂತಹ ಆನಂದ ಪ್ರಸಾದ್, ಫೈಲಾಮೇರಿ, ನದಿಯಾ, ಪ್ರಿಯಾಂಕಾ ಹೀಗೆ ಹತ್ತು ಹಲವು ಮಂದಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದು ಮಕ್ಕಳಲ್ಲಿ ಸಂವಿಧಾನದ ಬಗ್ಗೆ ಆಸಕ್ತಿ ಮೂಡಿಸಿದರು. ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ದರು. ಸಂವಿಧಾನ ದಿನಾಚರಣೆಯು ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಮಹತ್ವದ ವೇದಿಕೆಯಾಗಿದೆ. ಈ ಕಾರ್ಯಕ್ರಮದ ಮೂಲಕ ಶಾಲಾ ಮಕ್ಕಳು ಸಂವಿಧಾನದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡರು. ಮಕ್ಕಳಲ್ಲಿ ದೇಶಪ್ರೇಮ ಮತ್ತು ಸಂವಿಧಾನದ ಬಗ್ಗೆ ಗೌರವ ಮೂಡಿಸುವಲ್ಲಿ ಈ ದಿನಾಚರಣೆ ಯಶಸ್ವಿಯಾಯಿತು.
ಸಂವಿಧಾನದ ದಿನ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಆಚರಿಸಬೇಕು ಅಂತ ಎಲ್ಲ ಮುಖಂಡರು ಮತ್ತು ಈ ಸಮಾಜ ಸೇವಕರಾದ ಅಬ್ರಹಾಂ ಅವರು ಮತ್ತು ಅವರ ಏನು ತಂಡ ಇದ್ದಾರೆ, ನಮ್ಮ ಸ್ಕೂಲ ಮುಖ್ಯಸ್ಥರು ಅವರ ಎಲ್ಲ ನೇತೃತ್ವದಲ್ಲಿ ಇವತ್ತು ಒಂದು ಬಹಳ ಒಂದು ವಿಶೇಷತೆಯಿಂದ ಇವತ್ತು ನಾವು ಗಣರಾಜ್ಯ ಇದು ಏನು ಸಂವಿಧಾನ ದಿನವನ್ನು ನಾವು ಆಚರಿಸಿದ್ದೀವಿ. ಈ ಆಚರಣೆ ಮುಖಾಂತರ ಏನಿದೆ, ಭಾರತದ ಏಕತೆ ಮತ್ತು ಸಮಾನತೆ ಮತ್ತು ಹೇಗೆ ಸ್ವತಂತ್ರ ನಮ್ಗೆ ಹೋರಾಟ ಸಿಕ್ಕಿದೆ ಅದ್ರ ಬಗ್ಗೆ కొంచెం ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದೇ ಥರ ಪ್ರತಿಯೊಂದು ಶಾಲೆಯಲ್ಲೂ ನಾವು ಸಂವಿಧಾನದ ಪುಟಗಳನ್ನು ಮತ್ತು ಅದರ ವಿಶೇಷತೆಯನ್ನು ತಿಳಿಸುವ ಮುಖಾಂತರ ಸಂವಿಧಾನವನ್ನು ಆಚರಿಸುವ ಮುಖಾಂತರ ನಾವು ಮಾಡಬೇಕಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಳ್ಬೇಕಂತ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇಲ್ಲಿಂದ ಚಾಲನೆ ಕೊಟ್ಟಿದ್ದೀವಿ.
ಪ್ರತಿಯೊಬ್ಬ ಭಾರತೀಯರು ಕೂಡ ಈ ಸಂವಿಧಾನದಲ್ಲಿ ಹೆಮ್ಮೆ ಪಡುವ ವಿಚಾರ ಏನಕ್ಕಂದ್ರೆ, ನಾನು ಮಾತಾಡಕ್ಕೆ ಅವಕಾಶ ಮಾಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಜೈ ಹಿಂದ್, ಜೈ Karnataka.
Thank you so much sir, ಮಕ್ಕಳಿಗೆಲ್ಲ ವಿಷಯ ತಿಳಿಸಿದ್ದಕ್ಕೆ.
ಹಾಂ ಸರ್, ಆಯ್ತು.
ಸರಿಪ್ಪ ಸರ್, ಹಂಗೆ ನಿಂತ್ಕೊಳ್ಳಿ ಒಂದು.